Hello everyone, welcome back to Bhanu-Bhuvi Vlogs. Shriram ವಿದ್ಯಾಕುಲದಲ್ಲಿ ನಡೆದಂತಹ ಟೀಚರ್ಸ್ ವರ್ಕ್ಶಾಪ್ನ ಪಾರ್ಟ್ 2 ವಿಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೆಣ್ಮಕ್ಳು ಸಮಾಜದಲ್ಲಿ ಸ್ಟ್ರಾಂಗ್ ಆಗಿರಬೇಕು, ಅದು ಎಷ್ಟು ಮುಖ್ಯ, ಹಾಗೆ ನಾವು ಹೇಗೆಲ್ಲ ಸ್ಟ್ರಾಂಗ್ ಆಗಿರ್ಬೋದು ಅನ್ನೋದನ್ನು ಒಂದಷ್ಟು ವೀಡಿಯೋಸ್ನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಡ್ರೆಸ್ ಚೇಂಜ್ ಆಗಿದೆ, ಕಾಫಿ ಆಗಿದೆ, ಇವಾಗ ದಂಡ ಇದೆ. ಅಲ್ಲೋ ಪ್ರೀತಿ, ದಂಡನ ಅದು? ದಂಡ ಇದೆ. ಇದು ಫಸ್ಟ್ ನಮಗೆ ದಂಡ. ಬೇರೆ ಎಲ್ಲ ವರ್ಗಗಳಾಗಿದ್ರು ದಂಡನೇ ಯಾವಾಗಲೂ ಪ್ರಾಕ್ಟೀಸ್ ಮಾಡಿಲ್ಲ.
ದಂಡ ಆಕ್ಚುಲಿ ಇವಾಗ ನಮಗ್ ಕೊಡ್ತಾರ ಕೊಡಲ್ವಾ ಅಂತ ಗೊತ್ತಿಲ್ವಲ್ಲ.
ಶಾರೀರಿಕಲ್ಲಿ ದಂಡ ಇರುತ್ತೆ. ಅಲ್ಲೆಲ್ಲ ಎಕ್ಸಸೈಸ್ ಮಾಡ್ತಾ ಇದ್ವಿ ಪ್ರಾತಸ್ಮರಣೆ ಆದಮೇಲೆ. ಇಲ್ಲಿ ಇವಾಗ ದಂಡ ಇರುತ್ತೆ.
ಏ ಬನ್ನಿ ಬನ್ನಿ.
ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. Preethi, come on.
Morning fresh up ಆದಮೇಲೆ ಪ್ರೇಯರೆಲ್ಲ ಮುಗಿಸಿ ನಾವು ದಂಡ ಪ್ರಾಕ್ಟೀಸಿಗೆ ಅಂತ ಎಲ್ಲರೂ ಹೊರಟ್ವಿ. ಸೊ I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡೋದನ್ನು ಮರಿಬೇಡಿ. ಹಾಗೆ ಇಲ್ಲಿ ಓಲ್ಡರ್ಸ್ ಎಲ್ಲರೂ ಅವ್ರ ಪಾಡಿಗೆ ಅವ್ರು ಎಕ್ಸಸೈಸ್ ಮಾಡ್ತಿದ್ದಾರೆ. ಹಾಗೆ ಯೂತ್ಸಿಗೆಲ್ಲ ಬೇರೆ ಕಡೆ ದಂಡ ಹಾಗೆ ಕರಾಟೆನ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ. ಇಲ್ಲಿ ನಾನು ಮತ್ತು ಪ್ರೀತಿ ಎಷ್ಟು ಬೆಂಡಾಗ್ಬೋದು ಅನ್ನೋದಕ್ಕೆ ಕಾಂಪಿಟೇಷನ್ ಮಾಡ್ತಾಯಿದ್ದೀವಿ. 8th, 9th, 10th ಹಾಗೆ ಟೀಚರ್ಸ್ಗಳನ್ನ ಮೂರು ಗ್ರೂಪ್ ಮಾಡಿ ಮೂರು ಗ್ರೂಪಲ್ಲೂ ಮೂರು ವಿಧವಾದಂತಹ ಶಾರೀರಿಕಗಳನ್ನ ಹೇಳ್ಕೊಡ್ತಿದ್ದಾರೆ. ನಾನು ಮತ್ತು ಪ್ರೀತಿ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ವಿ. ನಾವಿಬ್ಬರು ಮಾತ್ರ ಅಲ್ಲ, ಅಲ್ಲಿರುವಂಥ ಎಲ್ಲರೂ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ವಿ. ಹೆಣ್ಮಕ್ಳು ಸ್ವತಂತ್ರವಾಗಿ ಹೋರಾಡಬೇಕು ಅಂತ ಹೇಳಿದ್ರೆ ಇದನ್ನೆಲ್ಲ ಕಲಿಬೇಕಾಗುತ್ತೆ. ಕಲಿತಷ್ಟು ತುಂಬ ಒಳ್ಳೆಯದು. ಇದರಿಂದ ನಮ್ಮನ್ನು ನಾವು ತುಂಬ ಚೆನ್ನಾಗಿ ರಕ್ಷಣೆ ಮಾಡ್ಕೊಬಹುದು. ಸೊ ಹಾಗಾಗಿ ನಿಮ್ಮ ಮನೆಯಲ್ಲೂ ಯಾವುದೇ ಹೆಣ್ಮಕ್ಳಿದ್ರೆ ಈ ಥರದ್ದು ಯಾವುದೇ ವರ್ಕ್ಶಾಪ್ಗಳಾದರೆ ಯಾರೇ ಕೇಳಿದ್ರು ದಯಮಾಡಿ ಕಳಿಸ್ಕೊಡಿ ಆ ಮಕ್ಳುಗಳನ್ನ. ಅವರನ್ನು ಸ್ವಂತವಾಗಿ ಸಬಲ ಆಗೋದಕ್ಕೆ ಅವಕಾಶ ಮಾಡಿಕೊಡಿ. ಹಾಗಾಗಿ ಅವರು ಅವರನ್ನೇ ಸ್ವಂತವಾಗಿ ರಕ್ಷಣೆಯನ್ನು ಮಾಡ್ಕೊಬಹುದು, ಯಾರದೇ ಅಪೇಕ್ಷೆ ಇಲ್ಲದೇನೆ, ಯಾರದೇ ಸಹಾಯನೂ ಇಲ್ಲದೇನೆ. ಇಲ್ಲಿ ದಂಡನ ಹೇಗೆ ಪ್ರಯೋಗ ಮಾಡಬೇಕು ಅನ್ನೋದಕ್ಕೆ ಒಂದಷ್ಟು ಆಯಾಮಗಳನ್ನ ಕಲ್ತ್ಕೊಂಡ್ವಿ. ಆ ದಂಡ ಅಂತೂ ತುಂಬ ವೆಯ್ಟ್ ಇತ್ತು, ಕಷ್ಟ ಆಗ್ತಾಯಿತ್ತು ಅದನ್ನು ಕ್ಯಾರಿ ಮಾಡೋದು. ಆದರೂ ಸಹ ಅದನ್ನು ಕಲ್ತ್ಕೊಂಡ್ವಿ. ಸ್ಟಾರ್ಟಿಂಗ್ ಇದನ್ನು ಹೇಳ್ಕೊಟ್ರು. ಇದನ್ನು ತಿರುವಾಕಬೇಕು ಅಂದ್ರೂ ತುಂಬ ಕಷ್ಟ ಇತ್ತು. ಪ್ರೀತಿಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ಅವಳು ಉಲ್ಟಾ ಉಲ್ಟಾ ತಿರುಗಿಸ್ತಾಯಿದ್ರು. ಸೊ ನಾನು ಅದನ್ನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಹೇಳ್ಕೊಡ್ತಾ ಇದ್ದೀನಿ ಇಲ್ಲಿ. ಅದಾದಮೇಲೆ ಪ್ರೀತಿನೂ ಕೂಡ ತುಂಬ ಚೆನ್ನಾಗಿ ಅದನ್ನು ಮಾಡಿ ತೋರಿಸಿದ್ರು.
ಲೆಫ್ಟ್ ಹ್ಯಾಂಡ್ ಹಿಂದೆ ಇರುತ್ತೆ. ಲೆಫ್ಟ್
ಏನು ಚೇಂಜ್ ಮಾಡಂಗಿಲ್ಲ, ಅವ್ರು ಮಾಡ್ತಾ ಇದ್ದಾರೆ ನೋಡಿ. ಅದೊಂದು ಮೇಲೆ ಬಟ್ ಕೆಳಗೆ ಮೇಲೆ ಬರ್ಬೇಕು.
ತಿರ್ಗಾ ಗೋ.
ಇಲ್ಲ, ಅವಾಗ ಲೆಫ್ಟ್ ಮುಂದೆ ಅಂತ ಹೇಳ್ಕೊಟ್ಟಿದ್ದವರು.
ರೈಟಿಂಗ್
ವಿದ್ಯಾ, ಬಲಗೈ ಮುಂದೆ, ಎಡಗೈ ಹಿಂದೆ.
ಹಾ.
ಅವ್ರಿಗೆ ಉಲ್ಟಾ ಯಾಕೆ ಹೇಳ್ಕೊಟ್ಟಿದ್ಯಾ?
ಹಿಂದೆ ಹಿಂಗೆ ಹೇಳಿದ್ರು.
ಸರಿ, ಲೆಫ್ಟ್ ಹ್ಯಾಂಡ್ ಹಿಂದೆ, ಲೆಫ್ಟ್ ಹ್ಯಾಂಡ್ ಹಿಂದೆ ಇಟ್ಕೋಬೇಕು, ಬಲಗೈ ಮುಂದೆ.
ಕುಡೀರಿ ಮೇಲಿಂದ ಬರುತ್ತೆ. ನೀವು ಹ್ಯಾಂಗ್ ಟ್ರೈ ಮಾಡಿದ್ರು ಬರುತ್ತೆ.
ಅಲ್ಲಿ ಕೈ ಮಧ್ಯೆ ಬರ್ಬೇಡ.
ಹೋಗುವಾಗ ನೀವು ವಾಪಸ್ ತಿರುಗಿಸ್ತೀರಲ್ಲ ನೋಡಿ.
ಇದು ತಿರುಗ್ಸದ್ 8 8ಅಲ್ಲಿ ಹೋಗ್ಬೇಕು.
ಅಷ್ಟೇ.
ಇಲ್ಲಿ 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 ಇಟ್ಕೊ.
ಹೇಳ್ತೀರಾ ಇಲ್ವಾ ಇವಾಗ? ಹಾ, ಕರೆಕ್ಟ್ ಇಟ್ಕೊಂಡಿದ್ದೀರಲ್ಲ, ಮೇಲೆ ಎತ್ತಿ ಕೆಳಗ್ ಬನ್ನಿ. ಇಲ್ಲಿ ಇಲ್ಲಿ ರಿಸ್ಕೇ ಬೇಡ, ಸುಮ್ಮನೆ ಹಿಂಗ್ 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 ಮಾಡ್ತಿದ್ದಾಳೆ.
ಅದೇ ಕರೆಕ್ಟ್ ಮಾಡ್ತೀಯಾ ನೀನ್ ಕಾಲ್ ಪಕ್ಕ.
Sorry, hoop hoop hoop. Again, again, Mataji, again.
ಬೆಳಗಿನ ತಿಂಡಿ ಪೊಂಗಲ್ ಮತ್ತು ಇದು ಏನಿದು ಮಾತಾಜಿ? ಟೊಮೊಟೊ ರಸಮಾ?
ಹುಣಸೆ ಹುಳಿ ಅಂತ.
ಹುಣಸೆ ಹುಳಿ. ಅಯ್ಯೋ, ಸುಮಾರು ದಿನ ಆಯ್ತು ತಿಂದು. ನಮ್ಮಮ್ಮ ಚೆನ್ನಾಗಿ ಮಾಡುತ್ತೆ. ಎಲ್ಲರೂ ಹ್ಯಾಂಡ್ ವಾಶ್ಗೆ ಹೋಗಿದ್ದಾರೆ, ಹಾಕ್ಸ್ಬಿಟ್ಟು ಹಾಕ್ಸ್ಬಿಟ್ಟು ತಟ್ಟೆಗೆ. ನಾನು ವಿದ್ಯಾ ಮಾತಾಜಿ ತಿಂತಾ ಇದ್ದೀವಿ. ಬ್ಯಾಟಿಂಗ್ ಆಲ್ರೆಡಿ. ಟೇಸ್ಟ್ ಹೆಂಗಿದೆ ನೋಡ್ತೀನಿ.
ಇದು ಚೆನ್ನಾಗಿದೆ.
Not bad, different ಆಗಿದೆ ಆ್ಯಕ್ಚುಲಿ. ಪೊಂಗಲು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇದೆರಡಕ್ಕೂ ಕಾಂಬಿನೇಷನ್ ಯಾರು ಮಾಡಿದ್ರೂ ಗೊತ್ತಿಲ್ಲ, ಚೆನ್ನಾಗಿದೆ ಒಂಥರ. ತಿಂಡಿ ಆಗಿದೆ. ಇವಾಗ ಮತ್ತೆ ಬೌದ್ಧಿಕ್ ಮೊದಲನೇ ವರ್ಗಕ್ಕೆ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಲೈನ್ ಮಾಡಿ ನಿಂತ್ಕೊತಾ ಇದ್ದಾರೆ. 8th, 9th, 10th ಹುಡುಗಿಯರು ಬಂದಿರೋದಿಲ್ಲಿ. ಇದೇ ಶಾಲೆ. ನಾವು ಒಂದು 5 ಮಕ್ಕಳು ಮಾತ್ರ ಬೇರೆ ಸ್ಕೂಲಿಂದ ಬಂದಿದ್ದಾರೆ. ಉಳಿದವರೆಲ್ಲ ಇಲ್ಲಿ ಮಕ್ಳುಗಳೇ, ನಮ್ಮ ಮಕ್ಕಳೇ. ಮೇಲ್ಗಡೆ ಬೌದ್ಧಿಕ್ ಇದೆ ಹಾಲಲ್ಲಿ, ಸೊ ಅಲ್ಲಿಗೆ ಹೋಗ್ಬೇಕು ಇವಾಗ. ಫಸ್ಟ್ ಬೌದ್ಧಿಕ್ ಮುಗ್ದಿದೆ, 12 o'clock. ಇವಾಗ ಪಾನೀಯಾಗ ಹೋಗ್ತಾ ಇದ್ದೀವಿ. ಪಾನೀಯ ಏನಿದೆ ಅಂತ ಗೊತ್ತಿಲ್ಲ, ಜ್ಯೂಸ್ ಮಾಡಿರ್ತಾರೆ ಇಲ್ಲ ಮಜ್ಜಿಗೆ ಇರುತ್ತೆ. I think juice.
ಇವಾಗ ನಮ್ಮ ಜೊತೆ ಇದ್ದಾರೆ 2024-25 topper, SLC topper Miss Dharani. Harini ಅಂತ ಬರ್ತಾ ಇದೆ ಬಾಯಿಗೆ, ಧರಣಿ. ಇವಾಗ ಸೆಷನ್ ಸಮಾರೋಪ ಸಮಾರಂಭನೂ ಮುಗ್ದಿದೆ. ಸದ್ಯಕ್ಕೆ ಮನೆಗೆ ಹೊರಡ್ಬೋದು ಅನಿಸುತ್ತೆ. ಊಟ ಎಲ್ಲ ಇರುತ್ತೆ. ಊಟ ಆದಮೇಲೆ ಫೋಟೋ ಸೆಷನ್ ಇದೆಯಂತೆ ಎಲ್ಲರದು. ಫೋಟೋ ಸೆಕ್ಷನ್ ಮುಗಿಸ್ಕೊಂಡು ಊಟ ಮಾಡಿ ಆಮೇಲೆ ಮನೆಗೆ ಹೊರಡ್ತೀವಿ. ಹೊರಟಿದ್ದೀವಿ.
ಹೇಳ್ಬಿಟ್ಟು ಹೋಗೋದ, ಮಾತಾಜಿಗೆ ಹೇಳ್ಬಿಟ್ಟು ಹೋಗೋದ ಬಾ.
ಊಟ ಆಯ್ತು, ಭರ್ಜರಿಯಾಗಾಯ್ತು.
ಊಟ ಆಗಿಲ್ಲ. ಧರಣಿ ಬಂದು ಊಟ ಬಡಿಸ್ತಾಳೆ ಅಂತ ಊಟ ಮಾಡಿಲ್ಲ.
ಭ್ರಮೆ.
Busy person.
Topper ಬೇರೆ ಆಗೋಣ ನೀನೊಳ್ಳೆ. ಊಟ ಎಲ್ಲ ಆಗಿದೆ. ಇವಾಗ ಎಲ್ಲರೂ ಹೊರಟಿದ್ದೀವಿ. ಎಲ್ಲ ಮಕ್ಕಳು ಹೊರಟಿದ್ದಾರೆ. ನಮ್ಮ ಮಂಜ ಬರ್ತಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇಲ್ಲೇ ವೆಯ್ಟಿಂಗ್.
ನೀನ್ ಯಾವಾಗ ಸಿಗ್ತೀರ ಅಂತ ಗೊತ್ತಿಲ್ಲ.
ಇವ್ಯಾಲ್ಯೂಯೇಷನ್ಗೆ ಬರ್ತೀವಲ್ಲ.
ಇವ್ರು ಬರ್ಬೇಕಲ್ಲ, ಇವ್ರು ಯಾಕ್ ಬರ್ತಾರೆ?
ನಾವು ಇಲ್ಲಿಗೆ ಬರ್ತೀವಲ್ಲ.
ನಾವ್ ಇಲ್ಲಿಗೆ ಬರ್ತೀವಿ, ಬಟ್ ಅವ್ರು ಕಾಲೇಜು.
ಅವಾಗ ನೀವಿರಲ್ಲ. ಕೃಷ್ಣ ಜನ್ಮಾಷ್ಟಮಿಗೆ ಬನ್ನಿ ಇಬ್ರು, ಇನ್ವೈಟ್ ಮಾಡ್ತಾ ಇದ್ದೀನಿ. ಸಂಡೇ ಇರುತ್ತೆ. ರೆಡಿ ಆಗ್ಬಿಟ್ಟು ಮಾತಾಜಿ ಸೀರೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಬಂದು ಹೇಳ್ಬಿಡಿ. ಆಯ್ತು, ರಾಧೆ.
ಏನಂತ?
ರಾಧೆ ಆಗಿ ಬರ್ತೀನಿ ರೆಡಿಯಾಗಿ. ಇಲ್ಲಿ ಹೇಳಿ ನಿಮ್ದು ವರ್ಗದ ಎಕ್ಸ್ಪೀರಿಯನ್ಸ್.
ಈ ವರ್ಗ ತುಂಬ ಚೆನ್ನಾಗಿತ್ತು. ಒಳ್ಳೊಳ್ಳೆ ಅನುಭವ, ಒಳ್ಳೊಳ್ಳೆ ಸಂಪನ್ಮೂಲ ವ್ಯಕ್ತಿಗಳಿಂದ ಹೆಚ್ಚು ಹೆಚ್ಚು ವಿಷಯಗಳನ್ನ ತಿಳ್ಕೊಂಡ್ವಿ. ಹೆಣ್ಮಕ್ಳ ಬಗ್ಗೆ ತುಂಬ ವಿಷಯಗಳನ್ನ, ಮೂಢನಂಬಿಕೆಗಳು ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹೋಗ್ಲಾಡ್ಸ್ಕೊಂಡ್ವಿ. ಇವತ್ತಿಂದ ಅದನ್ನ ಅವ್ರು ಹೇಳಿದ್ನ ಫಾಲೋ ಮಾಡ್ತೀವಿ. ನಾವು ಅನ್ಕೊಂಡಿದ್ದೀವಿ ಇಲ್ಲಿಗೆ.
ಮೂಢನಂಬಿಕೆಗಳನ್ನ? ವರ್ಗಕ್ಕೆ ಬರ್ದೇ ಇರೋರ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಬರ್ದೇ ಇದ್ದವರು ಇಂಥ ಒಳ್ಳೆ ಸದುಪಯೋಗ ಸದಾವಕಾಶವನ್ನ ಕಳ್ಕೊಬಿಟ್ರು. ಏನು ಮಾಡೋಕ್ಕಾಗಲ್ಲ. ನಮಗೆ ಗೊತ್ತಿರೋ ಇನ್ಫಾರ್ಮೇಶನ್ ಅವ್ರಿಗೂ ತಿಳಿಸ್ಕೊಡ್ತೀವಿ.
Thank you.
ಬರ್ತಾ ಹಾಗೆ ನಾನು ಮತ್ತು ಪ್ರೀತಿ ಒಂದಷ್ಟು ವೀಡಿಯೋಸ್ಗಳನ್ನ, ರೀಲ್ಸ್ಗಳನ್ನ ಮಾಡಿದ್ವಿ. ಸೊ ಆ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ಭಾನುಭುವಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಿಗುತ್ತೆ, ನೀವು ನೋಡ್ಬೋದು. ಹಾಗೆ ಲೈಕ್ ಮಾಡಿ.
ನೀವೆಲ್ಲ ಬಾಯ್ ಬಾಯ್. ನಿಮ್ಮ ಅಂತೂ ಇಂತೂ ಮುಗ್ದಿದೆ, ಹೊರಡ್ತಾ ಇದೀವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.